ವಿಶೇಷವಾಗಿ ನಮ್ಮ ಭಾರತ ದೇಶ ಯೋಗಗಳಿಗೆ ಹೆಸರುವಾಸಿಯಾಗಿರ್ತಕ್ಕಂಥ ದೇಶ. ಇದರಲ್ಲಿ ಯೋಗಗಳಲ್ಲಿ ಅನೇಕ ಯೋಗಗಳನ್ನು ತಾವೆಲ್ಲ ತಿಳ್ಕೊಂಡಿರುವಂತೆ ಇದಾವೆ, ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಸಾವಿರಾರು ಯೋಗಾಸನಗಳಿದ್ದಾವೆ, ಒಂದು ಎರಡು ಅಲ್ಲಿ ನೂರಾರು ಯೋಗಗಳು ಪ್ರಚಲಿತವಾಗಿದ್ದಾವೆ ಅಷ್ಟೇ, ಬಟ್ ಎಷ್ಟೋ ಯೋಗಗಳಿದ್ದಾವೆ. ಅದರಲ್ಲಿ ಈ ಒಂದು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರ ವಿಶ್ವವಿದ್ಯಾಲಯದಲ್ಲಿ ಕಲಿಸ್ತಕ್ಕಂಥದ್ದು ರಾಜಯೋಗ ಮೆಡಿಟೇಷನ್. ಇದು ಏನಪ್ಪ ರಾಜಯೋಗ ಮೆಡಿಟೇಷನ್ ಅಂದರೆ, it is a king of yogas. ಇದು ಆ್ಯಕ್ಚುಲಿ ಯೋಗ ಇನ್ಸ್ಟ್ರಕ್ಟರೇ ನಮಗೆ ಸುಪ್ರೀಂ ಸೋಲ್ ಗಾಡ್. ಯೋಗ ಯೋಗಗಳ ಗುರು ಅಂತ ನಾವೇನ ಪತಂಜಲಿಗಳ ಮಹರ್ಷಿಗಳಂತ ತಿಳ್ಕೊಂಡಿದ್ದೀವಿ, ಅದು ಓಕೆ, ಲೌಕಿಕವಾಗಿ ಕರೆಕ್ಟ್. ಬಟ್ ಒರಿಜಿನಲಿ ಜಗತ್ತಿಗೆ ಯೋಗನ ಯೋಗೇಶ್ವರ, ಯತ್ರ ಯೋಗೇಶ್ವರ ಪರಮಾತ್ಮನೇ ಈ ಯೋಗವನ್ನು ಕಲಿಸಿದ್ದಾರೆ. ಯಾವಾಗ ಯಾವಾಗ ಈ ಸೃಷ್ಟಿಯಲ್ಲಿ ನಮ್ಮ ಒಂದು ಅಂತರಾತ್ಮದ ಶಕ್ತಿಗಳು ಕಡಿಮೆ ಆಗೋಗ್ಬಿಡುತ್ತೆ, ನಮಗೆ ಆರೋಗ್ಯದ ಕೊರತೆ ಆಗುತ್ತೆ, ನಮಗೆ ಸುಖ ಶಾಂತಿಯ ಕೊರತೆ ಆಗುತ್ತೆ. ಆವಾಗ ಭಗವದ್ಗೀತೆಯಲ್ಲಿ ಭಗವಂತ ವಚನ ಕೊಟ್ಟಿರುವಂತೆ ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಗೀತಾ ವಾಕ್ಯದಂತೆ ಇವಾಗ ನಾವು ನೋಡ್ತಾ ಇದ್ದೀವಿ, ಎಲ್ಲರ ಅಂತರಾತ್ಮಗಳು ಕೂಡ ಎನರ್ಜಿಯಿಂದ ಖಾಲಿ ಆಗ್ಬಿಟ್ಟಿದೆ, ಶಕ್ತಿಗಳಿಂದ ಏನಾಗ್ಬಿಟ್ಟಿದ್ದಾವೆ, ಖಾಲಿ ಆಗ್ಬಿಟ್ಟಿದೆ. ಇವತ್ತು ನಮಗೆ ಫೈವ್ ಮಿನಿಟ್ಸ್ ಕೂಡ ಶಾಂತವಾಗಿ ಕೂತ್ಕೊಳ್ಳೋ ಮನಸ್ಥಿತಿ ಇಲ್ಲ ಅಲ್ವಾ? ಟೆನ್ಸ್ ಮೂಡು, ಡಿಪ್ರೆಷನ್ ಮೂಡು, ಅಶಾಂತಿ ಮೂಡು, ಚಿಂತೆ ಮೂಡು, ಅನೇಕ ಪ್ರಕಾರದ moods, wavering moods of man ಅಂತ ಹೇಳ್ತಾರೆ.
ಇಟ್ಬಿಡ. ಇಟ್ಬೇಡಿ, ನೀವು ಕೂತ್ಕೊಳ್ಳಿ. ಹ್ಞೂ. ನೀವು ಇಟ್ಬಿಟ್ಟು ಹೋಗಿ, ತೆಗೆದುಕೊಂಡು
ಅನೇಕ ಪ್ರಕಾರದ ಮೂಡುಗಳಿದ್ದಾವೆ.
ಇದು ಹಾಕೊಳ್ಳಿ.
ಈ ಎಲ್ಲ ಮೂಡುಗಳನ್ನ ನಮ್ಗೆ ಒಳ್ಳೆ ಹ್ಯಾಪಿ ಮೂಡು, ಹೆಲ್ದಿ ಮೂಡ್ ಮಾಡುವಂಥದ್ದು ರಾಜಯೋಗ ಮೆಡಿಟೇಷನ್.
ಇಲ್ಲ, ನಾವು ತೊಗೊಳ್ಳಲ್ಲ ಅಕ್ಕವ್ರೆ. ಅವರು ತೊಗೊಳ್ಳಲ್ಲ, ನಾವು ತೊಗೊಳ್ಳಲ್ಲ.
ಸೊ ಈ ರಾಜಯೋಗ ಮೆಡಿಟೇಷನ್ ಅಭ್ಯಾಸ ಮಾಡೋದ್ರಿಂದ ನಮಗೆ ಹೆಲ್ತು ಓಕೆ ಆಗುತ್ತೆ,
ಯಾರ್ಯಾರು ಕೊಟ್ಬಿಡಿ. ಕಾಫಿ ಟೀ ಏನು ಕುಡಿಯಲ್ಲ, ಅದು ಕುಡಿಯಲ್ಲ.
ಸರ್ ನೀವು ತಗೊಳ್ಳಿ ಸರ್.
ಮನಸ್ಸು ಕೂಡ ಓಕೆ ಆಗುತ್ತೆ, ಡಬಲ್ ಬೆನಿಫಿಟ್ ಆಗುತ್ತೆ. ಇವತ್ತು ಎಲ್ಲ ಕಡೆಯಲ್ಲಿ ಕಲಿತಾ ಇರುವಂಥ ಯೋಗದಿಂದ ಶಾರೀರಿಕವಾಗಿರ್ತಕ್ಕಂಥ ಆರೋಗ್ಯ ಚೆನ್ನಾಗಿ ಆಗುತ್ತೆ ಅಂತ ಗೊತ್ತೇ ಇದೆ ಎಲ್ರಿಗೂ.
ಸರ್ ನೀವು ತಗೊಳ್ಳಿ ಸರ್.
ಅದರಿಂದ ಯೋಗಾಸನಗಳನ್ನ ಎಲ್ಲರೂ ಮಾಡ್ತಾ ಇದ್ದಾರೆ. What about spiritual development progress ಹೇಗೆ? ಮಾನಸಿಕವಾಗಿರುವಂಥ ಸುಖ ಶಾಂತಿ ಯಾರಿಗಿದೆ? ಪ್ರತಿಯೊಬ್ಬರಿಗೂ ಅವಶ್ಯಕತೆ ಇದೆ ಸುಖ ಶಾಂತಿಯ ಜೀವನ, ಒತ್ತಡ ಮುಕ್ತ ಜೀವನ ಪ್ರತಿಯೊಬ್ಬರಿಗೂ ಬೇಕಾಗಿದೆ. ಅರ್ಥವಾಯ್ತಾ? ಈ ಒಂದು ಬ್ರಹ್ಮಕುಮಾರಿ ಈಶ್ವರ ವಿಶ್ವವಿದ್ಯಾಲಯದಲ್ಲಿ ಸಣ್ಣ ಮಕ್ಕಳು ಯೋಗ ಮಾಡ್ಬೋದು, ವಯಸ್ಸಾಗಿರೋ ಹಣ್ಣು ಹಣ್ಣು ವೃದ್ಧರು ಕೂಡ ಮಾಡ್ಬೋದು. ಇದಕ್ಕೆ ಏಜ್ ಲಿಮಿಟ್ ಇಲ್ಲ. ಬಟ್ ನೀವು ಏನ್ ಯೋಗಾಸನಗಳನ್ನ ಕಲಿತಾ ಇದ್ದೀರಾ, ಮಾಡ್ ಮಾಡ್ತಾ ಇದ್ದೀರಾ, ಅದಕ್ಕೆ ಲಿಮಿಟ್ ಇದೆ.
ಸರ್ ನಮಸ್ತೆ, ಬನ್ನಿ ಸರ್.
ಓನ್ಲಿ ಗಟ್ಟಿ ಮುಟ್ಟಾಗಿರೋರು, ಹೆಲ್ದಿ ಆಗಿರೋರಷ್ಟೇ ಮಾಡ್ಲಿಕ್ಕಾಗುತ್ತೆ. ತುಂಬಾ ವಯಸ್ಸಾಗಿರೋ ಜನರು ಮಾಡೋಕ್ಕಾಗಲ್ಲ, ಸಣ್ಣ ಮಕ್ಕಳು ಮಾಡೋಕ್ಕಾಗಲ್ಲ, ಹೌದಲ್ವಾ? ಬಟ್ ನಮ್ಮ ಈ ಒಂದು ಸ್ಪಿರಿಚುವಲ್ ಯೋಗ ಏನಿದೆ, ಸಣ್ಣ ಮಕ್ಕಳು ಕೂಡ ಮೆಡಿಟೇಟ್ ಮಾಡ್ತಾರೆ.
ಹಿರಿಯ ನಾಗರಿಕರು, ತುಂಬಾ ವಯೋವೃದ್ಧರು ಕೂಡ ಇದನ್ನಲ್ಲಿ ಮಾಡ್ತಾ ಇದ್ದಾರೆ. ಹಾಗಾಗಿ what is meant by Rajayoga important. ಇದು ತುಂಬಾ ಜನಕ್ಕೆ ಗೊತ್ತೇ ಇಲ್ಲ. ರಾಜಯೋಗ ಅಂದ್ರೆ ಕಿಂಗ್ ಆಫ್ ಯೋಗಾಸ್. ಏನ್ ಕಿಂಗ್ ಆಫ್ ಯೋಗಾಸ್ ಅಂದ್ರೆ, ಈ ದೇಹದಲ್ಲಿ ನಾವು ಒಳಗಡೆ ಇರ್ತಕ್ಕಂಥ ಆತ್ಮ ಇದೆಯಲ್ಲ, ನಾವು ಬಾಡಿ ಕಾನ್ಶಿಯಸ್ನಲ್ಲಿ ಇದ್ಬಿಟ್ಟಿದೀವಿ ಇವತ್ತೆಲ್ಲ.
ಸಾಧನೆ. ಸೋಲ್ ಜೊತೆ ಡೀಲ್ ಮಾಡೋದು.
ಶರೀರ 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 ಅಂತ ತಿಳ್ಕೊಂಡು ಶರೀರ ಯೋಗಾಸನಗಳನ್ನ ಮಾಡ್ತಾ ಇದೀವಿ. ಆಕ್ಚುಲಿ ಏನಂದ್ರೆ, ಯೋಗ ಅಂದ್ರೆ ಈ ಅಂತರಾತ್ಮಕ್ಕೆ ಆ ಸುಪ್ರೀಂ ಸೋಲ್ ಪರಮಾತ್ಮನ ಜೊತೆಯಲ್ಲಿ ಕನೆಕ್ಟ್ ಮಾಡುವಂತ ಯೋಗ ಇದು. ನಮ್ಮ ಮನಸ್ಸನ್ನ ನಮ್ಮ ಬುದ್ಧಿಯನ್ನ ಭಗವಂತನ ಜೊತೆಯಲ್ಲಿ ಜೋಡಿಸುವಂತ ಒಂದು ಯೋಗಕ್ಕೆ ರಾಜಯೋಗ ಅಂತ ಹೇಳೋದು. ಯಾವಾಗ ನಾವು ನಮ್ಮ ಮನಸ್ಸನ್ನ ಬುದ್ಧಿಯೋಗನ ಆ ಪರಮಾತ್ಮನ ಸರಿಯಾಗಿ ಅರ್ಥ ಮಾಡಿಕೊಂಡು ಪರಮಾತ್ಮನ ಜೊತೆಯಲ್ಲಿ ಕನೆಕ್ಟ್ ಮಾಡ್ತೀವಿ, ಬುದ್ಧಿಯೋಗನ ಜೋಡಿಸ್ತೀವಿ, ಆವಾಗ ಸರ್ಟನ್ ಪವರ್ಸ್ ನಮಗೆ ಬರುತ್ತೆ ಮೆಡಿಟೇಷನ್. ಈಗ ಶಾರೀರಿಕವಾಗಿ ವಿಭಿನ್ನವಾದಂಥ ಯೋಗಾಸನಗಳನ್ನ ಮಾಡಿದಾಗ ಶರೀರದಲ್ಲಿ ಎನರ್ಜಿ ಅನ್ನೋದು ಸ್ಟೋರೇಜ್ ಆಗುತ್ತೆ, ಹೆಲ್ದಿ ಆಗುತ್ತೆ ಅನ್ನೋದು ಸೈಂಟಿಫಿಕಲಿ ಪ್ರೂವ್ ಆಗಿದೆ ಅಲ್ವಾ?
ಬುಕ್ ಬುಕ್ ತಗೊಂಡು ಸಿಗ್ನೇಚರ್ ಮಲ.
ಇವತ್ತು ಎಲ್ಲ ಕಡೆಯಲ್ಲಿ ಹೇಳ್ತಾ ಇದ್ದಾರೆ, ಅನೇಕ ಪ್ರಕಾರದ ಕಾಯಿಲೆಗಳಿಗೆ ಕಾರಣ ಏನು? ಎಂಬತ್ತು ಪರ್ಸೆಂಟ್ ಕಾರಣಗಳು ರೀಸನ್ ಏನ್ ಹೇಳ್ತಾ ಇದ್ದಾರೆ? ಮಾನಸಿಕ ಒತ್ತಡ. ಅದು ಹೆಂಗ್ ಕಡಿಮೆ ಆಗುತ್ತೆ? ಇದು ಭಗವಂತ ನಮ್ಗೆ ರಾಜಯೋಗದಲ್ಲಿ ಏನ್ ಹೇಳ್ಕೊಡ್ತಾರೆ ಅಂದ್ರೆ, ಜೋ ಹುವಾ ಅಚ್ಚ ಹುವಾ, ಜೋ ಹೋ ರಹಾ ಅಚ್ಚ ಹೋ ರಹಾ, ಜೋ ಹೋನೆ ವಾಲ ಅವ್ರ ಅಚ್ಚ ಹೋಗ ಅಂತ. ಇದು ನಮ್ಮ ಕಾನ್ಸೆಪ್ಟ್. ಏನಾಗ್ತಾ ಇದೆ ಪಾಸಿಟಿವ್, ಒಳ್ಳೇದಾಗ್ತಾ ಇದೆ. ಏನ್ ಆಗ್ ಹೋಯ್ತು ಅದು ಒಳ್ಳೇದಾಗೋಯ್ತು, ಮುಂದಾಗೋದು ಇನ್ನೂ ಒಳ್ಳೇದಕ್ಕಾಗತ್ತೆ. ಅದು ನಮ್ಗೆ ಭಗವಂತ ಮೆಡಿಟೇಷನ್ ಅಲ್ಲಿ ಹೇಳ್ಕೊಡ್ತಾರೆ. ಮತ್ತೆ ಜೀವನದಲ್ಲಿ ಇರ್ತಕ್ಕಂಥ ಎಲ್ಲ ಸಮಸ್ಯೆಗಳನ್ನ ಯಾವ ತರ ನಾವು ಬಗೆಹರಿ ಹರಿಸ್ಕೋಬಹುದು ಅನ್ನೋದು ಪವರ್ ನಮ್ಗೆ ದಿನ ಭಗವಂತ ಕೊಡ್ತಾರೆ. ಆಕ್ಚುಲಿ ನಾವು ಎದ್ದೇಳೋದು ಮೂರುವರೆಯಿಂದ ನಾಲ್ಕು ಗಂಟೆಗೆ ಡೈಲಿ ಎದ್ದೇಳ್ತೀವಿ. ನಮ್ಮ ಬ್ರಹ್ಮಕುಮಾರಿ ಈಶ್ವರ ವಿಶ್ವವಿದ್ಯಾಲಯದಲ್ಲಿ ಡಿಸಿಪ್ಲಿನ್ ಇರೋದೇನೆ ತ್ರೀ ತರ್ಟಿಗೆ ಎದ್ದೇಳ್ಬೇಕು. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳ್ತೀವಿ ಎಲ್ಲ ಸೆಂಟರ್ಸ್ನಲ್ಲಿ. ಈವನ್ ಮೆಂಬರ್ಸ್ ಕೂಡ ಎದ್ದೇಳ್ತಾರೆ ಆ ಟೈಮ್ಗೆ. ಎದ್ದೇನ್ ಮಾಡ್ತಾರೆ? ಭಗವಂತನ ಜೊತೆಯಲ್ಲಿ ಮನಸ್ಸನ್ನ ಬುದ್ಧಿಯನ್ನು ಕನೆಕ್ಟ್ ಮಾಡ್ತಾರೆ. ಸೊ ಕನೆಕ್ಟ್ ಮಾಡಿದಾಗ ಏನಾಗುತ್ತೆ? ನಮಗೆ ಪವರ್ಸ್. ಆ ಪವರ್ಸ್ ಹೆಂಗಿರುತ್ತೆ ಒಳಗಡೆ ಜೀವನದಲ್ಲಿ ಅಂದ್ರೆ ಬಹಳ ಖುಷಿಯಾಗಿರ್ತಾರೆ, ನಮ್ಗೆ ಹ್ಯಾಪಿ ಆಗಿರ್ತಾರೆ. ಮೂಡ್ ಆಫ್ ಆಗಿರೋ ಸಿಗೋದೇ ಇಲ್ಲ ನಿಮಗೆ. ಯಾವಾಗಲೂ ಖುಷಿ ಖುಷಿಯಿಂದ ಇರ್ತಾರೆ, ಯಾವಾಗಲೂ ಪಾಸಿಟಿವ್ ಆಗಿರ್ತಾರೆ, ಯಾವಾಗಲೂ ಹ್ಯಾಪಿ ಆಗಿರ್ತಾರೆ, ಯಾವಾಗಲೂ ಹೆಲ್ದಿ ಆಗಿರ್ತಾರೆ. ನಮ್ಮಲ್ಲಿ ನೂರು ವರ್ಷಗಳು ದಾಟಿರೋರು ಎಷ್ಟೋ ಜನ ಇದ್ದಾರೆ, ಶತಾಯುಷಿಗಳು. ಹೆಲ್ದಿ ಆಗಿದ್ದಾರೆ, ಆಕ್ಟಿವ್ ಆಗಿದ್ದಾರೆ. ಶತಾಯುಷಿಗಳಂದ್ರೆ ಎಲ್ಲೋ ಒಂದು ಮೂಲೆಯಲ್ಲಿ ಕೂತ್ಕೊಂಡಿದ್ದಾರೆ ಅಂತಲ್ಲ, ಆಕ್ಟಿವ್ ಆಗಿದ್ದಾರೆ. ಇದು ಯೋಗದಿಂದ ಸಿಗ್ತಕ್ಕಂಥ ಸಿದ್ಧಿ. ರಾಜಯೋಗದಿಂದ ನಮ್ಗೆ ಎಂಟು ಪ್ರಕಾರದ ಶಕ್ತಿಗಳು ಸಿಗುತ್ತೆ.
Power to pack up, power to tolerance, power to adjust, power to discriminate, power to unity, power to withdraw. ಅಂದರೆ ಕನ್ನಡದಲ್ಲಿ ಹೇಳ್ತೀನಿ, ಸಂಕುಚಿತಗೊಳಿಸ್ತಕ್ಕಂಥ ಶಕ್ತಿ, ಸಹನೆ ಮಾಡ್ಕೊಳ್ಳೋ ಶಕ್ತಿ, ಆಮೇಲೆ ಪರೀಕ್ಷಿಸುವಂಥ ಶಕ್ತಿ, ಅಳವಡಿಸ್ಕೊಳ್ಳೋ ಶಕ್ತಿ, ನಿರ್ಣಯಿಸುವಂಥ ಶಕ್ತಿ, ಏಕತೆಯ ಶಕ್ತಿ, ಹಾಗೆ ಧೈರ್ಯ ಶಕ್ತಿ, ಲಾಸ್ಟಲ್ಲಿ ಫೈನಲ್ಲು ಸಂಕ್ಷಿಪ್ತಗೊಳಿಸ್ತಕ್ಕಂಥ ಶಕ್ತಿ. ಈ ರೀತಿ ಎಂಟು ಪವರ್ಸ್ ನಮಗೆ ಭಗವಂತ ಕೊಡ್ತಾರೆ. ಅಷ್ಟೇ ಅಲ್ಲ, ತುಂಬ ಪವರ್ಸ್ ಕೊಡ್ತಾರೆ. ಯಾಕೆಂದರೆ ದೇವ್ರಿಗೆ ಹೇಳ್ತೀವಿ ಆಲ್ಮೈಟಿ ಅಥಾರಿಟಿ ಅಂತ. ಅರ್ಥ ಆಯ್ತಾ? ಈ ರಾಜಯೋಗ ಮೆಡಿಟೇಷನನ್ನು ದ್ರೌಪದಿ ಮುರ್ಮು ಅವರು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ.